ಸರ್ಕಾರ ಎಲ್ಲರಿಗೂ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೊಡಬೇಕೆಂದು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ. ಹಾಗಾಗಿ ಎಲ್ಲರಿಗೂ ನೀಡಲಾಗುತ್ತಿದ್ದು ಹಣ ಬರುವುದರಲ್ಲಿ ವಿಳಂಬವಾಗಿರಬಹುದು. ಆದರೆ ಸಂಪೂರ್ಣವಾಗಿ ಕೊಡುವ ಪ್ರಯತ್ನವನ್ನು ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದೆ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ತಿಳಿಸಿದರು. ಅವರು ನಗರದಲ್ಲಿರುವ ಮಾಜಿ ಮುಖ್ಯಮಂತ್ರಿ ಡಿ. ದೇವರಾಜ ಅರಸುರವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಚ್ಪಿ ಮಂಜುನಾಥ್, ಗ್ಯಾರಂಟಿ ಯೋಜನೆ ರಾಜ್ಯ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರ್ನಾಥ್, ಹುಡಾ ಅಧ್ಯಕ್ಷ ಎಚ್ಪಿ ಅಮರ್ನಾಥ್, ವಕೀಲ ಪುಟ್ಟರಾಜು, ರಾಘು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಪ್ರಾರಂಭ ಆಗೋದು ಇನ್ನೂ ಕೂಡ 1 ತಾರೀಕು ನಿಲ್ಲಬೇಕಾಯಿತು, ಇನ್ನೂ ಕೂಡ ಮಳೆ ಮುಂದುವರೆದಿದೆ, ಇವತ್ತಿನವರೆಗೂ ಇದೆ. ಸೊ ಈ ವಾರಲ್ಲಿ ನಿಲ್ಬೋದು ಅಂತ ಒಂದು ಆಸೆ ಇದೆ. ಸೊ ನೀವು ಹೇಳೋವಂಥದ್ದು ದುಡ್ಡು ಕೊಟ್ಟಿದ್ದೀವಿ, ಟೆಂಡರ್ ಕೂಡ ಆಗಿದೆ, ವರ್ಕ್ ಆರ್ಡರ್ ಕೂಡ ಕೊಟ್ಟಿದ್ದಾರೆ.
ಟೆಂಡ್ರಾಗಿದೆ.
ಅವ್ರವ್ರ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಗ್ತಾಯಿಲ್ಲ ಮಳೆ ಇರೋದ್ರಿಂದ.
ಹಾಂ
ಸೊ ಅದು ಈಗಾಗಲೇ ಪ್ರಾರಂಭ ಆಗಬೇಕಿತ್ತು, ಮಳೆಯಿಂದ ಪ್ರಾರಂಭ ಆಗಿಲ್ಲ. ತಕ್ಷಣ ಮಾಡ್ತಾರೆ, ಯಾವಾಗ ನಿಲ್ತೈತಿ ಯಾವಾಗ ಪ್ರಾರಂಭ ಮಾಡ್ತಾರೆ.
ಡಿಸೆಂಬರ್ 15ರಿಂದ ಟೆಂಟೇಟಿವ್ ಆಗಿ ಶುರು ಆಗೋಂಥ ಎಲ್ಲ ಲಕ್ಷಣಗಳಿದೆ.
1ನೇ ತಾರೀಕೆ ಮಾಡಬೇಕಿತ್ತು ನಾವು, ನವೆಂಬರ್ 1ಕ್ಕೆ, ಅಕ್ಟೋಬರ್ 1ಕ್ಕೆ.
ಹಾಂ ಹ್ಞೂ.
ಮಳೆ ಕಂಟಿನ್ಯೂ ಇರೋದ್ರಿಂದ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದು ರೀಸನ್ ಅಷ್ಟೇ.
ಮಳೆ ಕಾರಣ.
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಕೆಲಸ ಮಾಡ್ತಾರೆ.
ಈಗ ಇದು ಸರ್ NH ಇರ್ಬೋದು, ಬೇರೆ ಬೇರೆ ತುಂಬ ದೊಡ್ಡ ರಸ್ತೆಗಳನ್ನೇ ಆ ಥರದ್ದು ಅಲ್ಲಿ ಬಂದು.
NH ಈಗ ನ್ಯಾಷನಲ್ ಹೈವೇಗೆ ಹಸ್ತಾಂತರ ಆಗಿದೆ. ಅದು ಅಕ್ವಿಷನ್ ಮೈಸೂರಿನಿಂದ ಮಡಿಕೇರಿವರೆಗೆ ಅಕ್ವಿಷನ್ ಇನ್ನೂ ಆಗಿಲ್ಲ.
ಹ್ಞೂ
ಸೊ ಇನ್ನೂ ಶುರು ಆಗಿದೆ, ಈಗ ಆಗಿದೆ, ಇನ್ನೂ ಆಗಿಲ್ಲ.
ನಮ್ಮದು ಶುರುವಾಗಿದೆ ಸರ್ ಈಗ.
ಭಾಳ ಹಳೆಯ ಪ್ರಾಜೆಕ್ಟ್ ಇದು, ಸುಮಾರು ವರ್ಷಗಳಿಂದ ಆಗಬೇಕಾಗಿತ್ತು, ಆದರೆ ಡಿಲೇ ಆಗೋದ್ರಿಂದ ಮಾಡೋಕ್ಕಾಗಿಲ್ಲ. DC ಅವರು ಮೈಸೂರು DC ಹೇಳಿದ್ದೀವಿ ಸ್ಪೀಡಪ್ ಮಾಡಲಿಕ್ಕೆ, ಮೈಸೂರು ಮತ್ತು ಕೊಡಗೆ ಬೇಗ ಲ್ಯಾಂಡು ಹ್ಯಾಂಡ್ ಓವರ್ ಮಾಡಿದ್ರೆ ಅವರು ನ್ಯಾಷನಲ್ ಹೈವೇದವ್ರಿಗೆ ಕೆಲಸ.
ಹ್ಞೂ. ಈಗ ಇದೇನೆ ಸರ್, ಈ ರಸ್ತೆ ಉದಾಹರಣೆ ಇವ್ರ ಪೀರಿಯಡಲ್ಲೇ ಅದು ಮಂಜೂರಾಗಿದೆ.
ಈಗ ಶುರುವಾಗಿದೆ ಸರ್.
ಈಗ ಮತ್ತೆ ಈಗ ಸ್ಟಾರ್ಟ್ ಮಾಡ್ತಿದಾರಲ್ಲ ಸರ್ ಈ ಕೆಲಸ.
ಎಲ್ಲೆಲ್ಲಿ ಭಾಳ ವರ್ಷ ಆಗಿದೆ, ಸುಮಾರು 5-6 ವರ್ಷ ಹಿಂದಿನ ಆಗಿದೆ.
ಹಾಂ,
ಅದು ಲ್ಯಾಂಡ್ ಅಕ್ವಿಷನಿಂದ ಮಾಡ್ಲಿಕ್ಕೆ ಆಗಿಲ್ಲ, ಈಗ ಮಾಡ್ಲಿಕ್ಕೆ ಹೇಳಿದ್ದೀವಿ.
ಇದು ಲ್ಯಾಂಡ್ ಅಕ್ವಿಷನ್ ಏನಿಲ್ಲ ಸರ್, ಆ ಪ್ರಾಬ್ಲಮ್ ಏನಿಲ್ಲ.
ಇಲ್ಲ, ಮಾಡ್ಬೇಕು ಲ್ಯಾಂಡ್ ಅಕ್ವಿಷನ್ ಎಲ್ಲ ಕಡೆ, ಇಲ್ಲ ಅಷ್ಟೇ ಅಲ್ಲ, ಟೋಟಲು
ಇದು ಇದೆ.
ಅವ್ರ ರಾಜ್ಯ ಸಮಗ್ರವಾಗಿ.
ಮೈಸೂರಿಂದ ಹಿಡಿದು ಇಡೀ ಮಂಗಳೂರವರೆಗೆ ಹೋಗುತ್ತೆ ಇದು. ಹೀಗಾಗಿ ಲ್ಯಾಂಡ್ ಅಕ್ವಿಷನ್ ಆದ ತಕ್ಷಣ ಇಮಿಡಿಯೇಟ್ ಮಾಡಲಿಕ್ಕೆ ನಾವು ಕ್ರಮ ಕೈಗೊಳ್ತೀವಿ.
ಆಮೇಲೆ ಸರ್, ಈ ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂಗೆ ಕೆಲವು ಜನರ ಚರ್ಚೆ ಏನಂದ್ರೆ, ಈಗ ಬಸ್ದಿರ್ಬೋದು, ಬೇರೆದಿರ್ಬೋದು, ಈಗ ಈ 2 ಲಕ್ಷ ಸಂಬಳ ತಗೊಳ್ಳೋರ್ಗೂ ಫ್ರೀ, ಮತ್ತು ಸಂಬಳ ತಗೊಳ್ಳೋ ಟ್ಯಾಕ್ಸ್ ಕಟ್ಟೋರ್ಗೂ ಫ್ರೀ ಬಸ್ ಇವೆಲ್ಲ. ಆದ್ರಿಂದ ಸಾಕಷ್ಟು ಹಣ ಉಳಿಸ್ಬೋದಲ್ಲ, ಅದನ್ನ ಯಾಕೆ ಮಾಡ್ತಾ ಇಲ್ಲ, ಮ್ಯಾನೇಜ್ ಮಾಡ್ತಾ ಇಲ್ಲ ಅಂತ.
ಏನು ಮಾಡ್ಲಿಕ್ಕಾಗಲ್ಲ, ಅದು ಸರ್ಕಾರ ಈಗ ನಿರ್ಧಾರ ಘೋಷಣೆ ಮಾಡಿಬಿಟ್ಟಿದೆ, ಎಲ್ಲರೂ ಕೊಡಬೇಕಂತ,
ಒಂದ್ಸಲ ಘೋಷಿಸಿಬಿಡ್ತು.
ಹಾಂ
ಎಲ್ಲರೂ ಕೊಡ್ತಾ ಇದೀವಿ ಅಷ್ಟೇ. ಎಲ್ಲರೂ ಕೊಡಬೇಕಂತ ನಿರ್ಧಾರ ಆಗಿದೆ, ಮುಂಚೆನೇ ಆಗಿದೆ ಅದು, ನಮ್ಮ ಪ್ರಣಾಳಿಕೆಯಲ್ಲಿ ಇದೆ, ಎಲ್ಲರೂ ಕೊಡಬೇಕಂತ.
ಹಾಂ ಹಾಂ ಹಾಂ.
ಸೊ ಹೀಗಾಗಿ ಆ ರೀತಿ ಎಲ್ಲರೂ ಕೊಡ್ತಾ ಇದ್ದೀವಿ.
ಅಲ್ಲಿ ಕೆಲವು ಸಣ್ಣ ಪುಟ್ಟದಂತ ಸರ್, ಈಗ ಅಂಗನವಾಡಿ ಟೀಚರ್ಸ್ ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಬೇರೆ ಬೇರೆ ಔಟ್ಸೋರ್ಸಸ್ ಇರ್ಬೋದು, ಅವರಿಗೆಲ್ಲ ಪೇಮೆಂಟ್ 4 ತಿಂಗಳು 5 ತಿಂಗಳು ಪೇಮೆಂಟ್ ಆಗ್ತಾ ಇಲ್ಲ.
ವಿಳಂಬ ಆಗ್ತದೆ, ನೀವು ಹೇಳಿದ್ರಲ್ಲಿ ನಿಜ ಇದೆ, ಅದರಲ್ಲಿ ಪ್ರಶ್ನೆ ಇಲ್ಲ. ವಿಳಂಬ ಆಗ್ತದೆ, ಕೆಲವು 6 ತಿಂಗಳು ಕೂಡ ಆಗಿದೆ. ಆದರೆ ಕೊಡುವಂಥ ಗೃಹಲಕ್ಷ್ಮಿ ಕೂಡ 2-2 ತಿಂಗಳು ಡಿಲೇ ಆಗಿದೆ, 3 ತಿಂಗಳಾಗಿದೆ.
ಎರಡಲ್ಲ 3-3 ತಿಂಗಳಿಗೆ ಸರ್.
ಅದು ಕೊಡುವಂಥ ಪ್ರಯತ್ನ ಮಾಡ್ತೀವಿ, ಕೊಟ್ಟಿದ್ದೀವಿ. ಯಾಕಂದರೆ ಈಗ 24 ತಿಂಗಳ ಹಿಂದೆ ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ.
ಅಂದರೆ ಡಿಲೇ ಆಗಿರ್ಬೋದು, ಆದರೆ ಸಂಪೂರ್ಣವಾಗಿ ಕೊಡೋಂಥ ಪ್ರಯತ್ನ ಸಿದ್ದರಾಮಯ್ಯ
2 ವರ್ಷ.
ಈಗ ಈಗ ಉದಾಹರಣೆಗೆ ನಮಗೆ ಪರಿಸರ ಉಳಿಸಿ ಅಂತೇಳಿ ಎಲ್ಲ ನಾವು ಮಾಡ್ತೀವಿ, ಕಾಡು ರಕ್ಷಣೆ ಮಾಡಬೇಕು ಅಂತ ಹೇಳ್ತೀವಿ.
ಸರ್ಕಾರ ಮಾಡಿದೆ.
ಉದಾಹರಣೆ ನಮ್ಮಲ್ಲಿ ನೆಹರು ಜಯಂತಿ ಸಂದರ್ಭದಲ್ಲಿ 6.5 ಲಕ್ಷ ಸಸಿ ಬೆಳೆಸ್ತಾ ಇದ್ದಾರೆ ಸರ್. ಈಗ 65,000 ಬಂದಿದೆ, ಅದಕ್ಕೂ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಥರ ಪರಿಸ್ಥಿತಿ ಹೇಗೆ ಸರ್? ಹೇಗೆ ಮಾಡಿ ನರ್ಸರಿ ಅಲ್ಲ ಅವ್ರಿಗೆ ದುಡ್ಡು
ನೋಡೋಣ, ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟದ್ದು. ಅದು ನನಗೆ ಅದ್ರ ಬಗ್ಗೆ ಮಾಹಿತಿ ಎಲ್ಲ ಮಾಹಿತಿ ತೊಗೊಂಡು ಬೇಕಾದ್ರೆ ನಿಮ್ಗೆ ಹೇಳ್ತೀನಿ.
ಅಲ್ಲ, ನಿಮ್ಗೆ ಏನಾದ್ರು ಯಾಕೆ ನಿಮ್ಗೆ ಇದ್ರಲ್ಲಿ ತರ್ತೇವೆ ಅಂದರೆ ನೀವು ಭವಿಷ್ಯದ ಬಗ್ಗೆ ಏನೋ ಆಸೆ ಇಟ್ಕೊಂಡಿದ್ದೀರಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ.
ಅಣ್ಣ ಹೇಳಿ. ಆಗ್ತೇನೆ, ಹೋಗಿ ಆಗ್ತೇನೆ.
ನೋಡೋಣ, ನೀವು ಹೇಳಿದ ಬಗ್ಗೆ ಗಮನ ಹರಿಸ್ತೀವಿ.
ಎಲ್ಲಿದ್ರಿ ಈಗ?
6 ಲಕ್ಷದಿಂದ 60,000 ಹೆಂಗೆ ಬಂತು ಅನ್ನೋದು ಚರ್ಚೆ ಮಾಡ್ತೀವಿ.
60,000ಕ್ಕೂ ಇಲ್ಲ ಅಂತೀವಿ ಸರ್.
ಹಾಂ.
ಈಗ ಆ ಥರದ್ದು ಭಾಳ ಪ್ರಾಬ್ಲಮ್ ಆಗಿರ್ತಕ್ಕಂಥ.
ಅದು ಸಂಬಂಧಪಟ್ಟ ಇಲಾಖೆ ಮಂತ್ರಿ ಗಮನಕ್ಕೆ ನೀವು ಹೇಳಿದ್ದನ್ನು ತರುವಂಥ ಪ್ರಯತ್ನ ಮಾಡ್ತೀವಿ. Thank you.
ರಾಜ್ಯದ.